ಎಲ್ಲ ಸಮಾಜ ಬಾಂಧವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ವೇದಿಕೆ ಮೇಲಿರ್ತಕ್ಕಂಥ ಯೋಜನಾ ಮಂಡಳಿ ಅಧ್ಯಕ್ಷರು ಶ್ರೀ ಸ್ವಾಮಿ ಅವರೇ ಮತ್ತು ತರುಣ ಅಧ್ಯಕ್ಷರಾದಂಥ ಶ್ರೀಯುತ ವಿನಾಯಕ ಠಕಾರೆ ಅವರೇ ಮತ್ತು ಹೊಸ ಮಿಷನ್ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಅವರೇ ಮತ್ತು ನೆರೆದಂಥ ಎಲ್ಲ ಸಮಾಜ ಬಾಂಧವರೇ, ಮಹಿಳೆಯರೇ, ತರುಣ ಮಂಡಳಿ ಸರ್ವ ಸದಸ್ಯರೇ ಮತ್ತು ಭಾವಸಾರ್ ಕ್ಷತ್ರಿಯ ವಿಠ್ಠಲ ಮಂದಿರದ ಸಿಬ್ಬಂದಿ ವರ್ಗದವರೇ, ಇವತ್ತಿನ ದಿವಸ ಅತಿ ವಿಶೇಷ ದಿವಸ. ಯಾಕಪ್ಪ ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ನಮಗೆಲ್ಲರಿಗೂ ಆದರ್ಶ. ಈಗಲೂ ಕೂಡ ಶಿವಾಜಿ ಮಹಾರಾಜರು ಪ್ರತಿಯೊಬ್ಬರ ಮನೆಯಲ್ಲಿ ಹುಟ್ಟಿ ಬರ್ತಾರೆ. ಅದನ್ನ ಪಾಲನೆ ಪೋಲನೆ ಮಾಡಕ್ಕೆ ಮೊದಲನೇದಾಗಿ ಶಿವಾಜಿ ಮಹಾರಾಜರು ಹೇಗೆ ಅವರ ತಾಯಿ ಅವರಿಗೆ ಆದರ್ಶ ಆದ್ರು, ಅದೇ ರೀತಿ ಪ್ರತಿಯೊಬ್ಬರ ಮನೆಯಲ್ಲಿ ಅವರವರ ಮಕ್ಕಳಿಗೆ ಅವರವರ ತಾಯಂದಿರು ಆ ಮಕ್ಕಳಿಗೆ ಒಳ್ಳೆ ಇಂಥ ಶಿವಾಜಿ ಮಹಾರಾಜರಂತ ಆದರ್ಶವನ್ನು ತಿಳಿಸಿದ್ರೆ ಅವರು ಕೂಡ ಅದೇ ರೀತಿಯಾಗಿ ಬೆಳೀತಾರೆ. ಈಗಲೂ ಕೂಡ ಶಿವಾಜಿ ಮಹಾರಾಜರು ಹುಟ್ಟಬೇಕು ಅಂತ ಹೇಳ್ತೀವಿ, ಆದ್ರೆ ನಮ್ಮ ಮನೆಯಲ್ಲಿ ಬೇಡ ಅನ್ನೋದು ನಮ್ಮಲ್ಲಿ ಈಗ ಇದೆ. ಯಾಕಪ್ಪ ಅಂದ್ರೆ ಈಗೇನಪ್ಪ ಅಂದ್ರೆ ಮಹಿಳೆಯರು ಏನ್ ಮಾಡ್ತಾರೆ, ಆ ಮಕ್ಕಳಿಗೆ ಒಳ್ಳೆ ಪಾಲನೆ ಪೋಷಣೆ ಮಾಡೋದು ಮೊದಲನೇದಾಗಿ ಅವರು ಧಾರಾವಾಹಿ ನೋಡೋದು ತುಂಬಾ ಇಂಟ್ರೆಸ್ಟ್ ಮಾಡ್ತಾರೆ. ಆದ್ರೆ ಶಿವಾಜಿ ಮಹಾರಾಜರು ಎಲ್ಲಿ ಹುಟ್ಟಿ ಬರ್ಬೇಕು? ಈಗ ಶಿವಾಜಿ ಮಹಾರಾಜರು ಗುರು ಇದ್ರು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರು. ಅವ್ರು ಹೇಗಿದ್ರಪ್ಪ ಅಂದ್ರೆ ಅವ್ರು ಬ್ರಹ್ಮಚಾರಿ, ಅವರು ಮದ್ವೆ ಆಗ್ಲಿಲ್ಲ. ಅವರಿಗೆ ಅವರ ತಂದೆಯವರು ನೀವು ಮದುವೆ ಆಗ್ಲೇಬೇಕು ಅಂತ ತುಂಬಾ ಹಠವಾಗಿ ಬಿದ್ದಾಗ ಆಯ್ತು ಅಂತ ಒಪ್ಕೊಂಡು ಮದುವೆ ಮನೆಯಲ್ಲಿ ಇದ್ಕೊಂಡು, ಹಸೆ ಮನೆಯಲ್ಲಿ ಇದ್ಕೊಂಡು ಆ ಬ್ರಾಹ್ಮಣರ ಮಂತ್ರ ಹೇಳ್ಬೇಕು ನಡೆಯೋ ಅಂತರಪಾಠ ಹಿಡಿದಾಗ ಅವಾಗ ಬ್ರಾಹ್ಮಣರ ಮಂತ್ರವನ್ನು ಲಕ್ಷ್ಯ ಕೊಟ್ಟು ಕೇಳಿದ್ರು ಸಮರ್ಥ ಮಹಾರಾಜರು. ಏನಂತ, ಸಮೂರ್ತೆ ಸಾವಧಾನ, ಈ ಶಬ್ದದ ಅರ್ಥ ನನಗೆ ಗೊತ್ತಾಗ ಮಟ್ಟ ನಾನು ಮದುವೆ ಆಗಲ್ಲ ಅಂತ ಹೇಳಿ ಆ ಅಂತರ್ಪಡೆ ಕೆಳಗಿಂದ ನುಗ್ಗಿ ಅವ್ರು ಓಡ್ ಹೋದ್ರು. ಓಡ್ ಹೋಗಿದ್ದಿಂದ ಅವರೆಲ್ಲ ಅವರ ಇರ್ತಕ್ಕಂಥ ಎಲ್ಲವನ್ನ ಅಭ್ಯಾಸ ಮಾಡಿ ಶಾಸ್ತ್ರ ಪಾರಂಗತನ ಎಲ್ಲ ಓದಿ ಅವರೊಬ್ರು ಶಿವಾಜಿ ಮಹಾರಾಜರು ಗುರುವಾಗಿ ಹೊರಹೊಮ್ಮಿದ್ರು. ಅವಾಗ ಹೇಳಿದ್ರು ಅವರಿಗೆ, ಇಲ್ಲ ನಾನು ಅವತ್ತು ನನಗೆ ಆ ಮಂತ್ರದ ಅರ್ಥ ಗೊತ್ತಿಲ್ಲ, ಸಾವಧಾನ ಅಂತ ನಾನು ಅಲ್ಲಿಗೆ ನಿಂತ್ಕೊಂಡು ಬಂದೆ, ಇವತ್ತು ನಾನು ಶಿವಾಜಿ ಮಹಾರಾಜ ಗುರು ಆಗಿ ನಾನು ಹೊರಹೊಮ್ಮಿದ್ದೀನಿ, ನನಗೊಂದು ಅಭಿಮಾನ ಇದೆ ಅಂತ ಹೇಳಿ ಸ್ವಾಮಿ ಸಮರ್ಥ ಮಹಾರಾಜರು ಹೇಳ್ತಾರೆ. ಈ ಶಿವಾಜಿ ಮಹಾರಾಜ ತಂದೆಯವರು ಈಗ ಹೇಳಿದ್ರು, ಶಿವಾಜಿ ಮಹಾರಾಜ ಸಮಾಧಿ ಇದೆ. ಯಾಕಂದ್ರೆ ನಾವು ಯಾರು ಅಷ್ಟು ಜನ ನೋಡಿಲ್ಲ, ಕೆಲವರು ನೋಡ್ಯಾರ, ಕೆಲವರು ನೋಡಿಲ್ಲ. ಅದು ನೋಡಬೇಕು, ಅದು ಸಮಾಧಿ ನೋಡಬೇಕು. ಮೊದಲೇ ತುಂಬಾ ಈಗ ಸರ್ಕಾರ ಅದವರು ತುಂಬಾ ಅನುಕೂಲ ಮಾಡಿದ್ದಾರೆ ಅಂತ ನಮ್ಮ ಜಿಲ್ಲೆಯಲ್ಲೇ ಇದೆ. ಈ ನಮ್ಮ ಶಿವಾಜಿ ಮಹಾರಾಜ ಎಲ್ಲಿ ನೋಡ್ಬೇಕು, ನಾವು ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಅಲ್ಲಿ ಹೋಗಕ್ಕಾಗಲಿಲ್ಲ. ಇಲ್ಲೇ ಅವ್ರ ತಂದೆ ಅವ್ರದ್ದಿದೆ, ಅದನ್ನ ನಾವು ಹೋಗಿ ನೋಡ್ಬೇಕು. ಅಲ್ಲಿ ಏನ್ ತಿಳ್ಕೊಬೇಕು ಮಾಹಿತಿ, ಅಲ್ಲಿ ಏನಿದೆ ಏನಿಲ್ಲ ತಿಳ್ಕೊಂಡು ನಮಗೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ, ನಾವು ಹೇಗಿರ್ಬೇಕು ಹೇಗಿಲ್ಲ ಅನ್ನೋದು ನಮಗೊಂದು ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಶಿವಾಜಿ ಜಯಂತಿ ಸಲುವಾಗಿ ಒಂದು ಈಗ ಹಿಂದಿ ಸಿನಿಮಾ ಒಂದು ಬಿಟ್ಟಿದ್ದಾರೆ, ಛಾವಾ ಅಂತೇಳಿ. ದಯವಿಟ್ಟು ಎಲ್ಲರೂ ಆ ಸಿನಿಮಾ ಮಾತ್ರ ನೋಡ್ಲೇಬೇಕು, ಅಷ್ಟು ಚೆನ್ನಾಗಿದೆ ಆ ಸಿನಿಮಾ. ತುಂಬಾ ಜನ ಹೇಳ್ತಾ ಇದ್ದಾರೆ, ಆ ಸಿನಿಮಾ ನೋಡಿ ಬಂದವರು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರು ದೊಡ್ಡವರು ಎಲ್ಲರೂ ಕಣ್ಣೀರು ಹಾಕ್ತಿದ್ದಾರೆ. ಎಷ್ಟು ಹಿಂಸೆ ಕೊಟ್ಟಿರ್ಬೋದು ನಮ್ಮಂತ ನಮ್ಮ ಶಾಜಿ ಮಹಾರಾಜರಿಗೆ ಅಂತೇಳಿ, ಶಿವಾಜಿ ಮಹಾರಾಜ, ಶಾಜಿ ಮಹಾರಾಜರಿಗೆ ಇವರಿಗೆಲ್ಲ ಎಷ್ಟು ಹಿಂಸೆ ಕೊಟ್ಟಿರ್ಬೋದು, ಅದರಲ್ಲಿ ತುಂಬ ಸವಿಸ್ತಾರ ಅವರಿಗೆ ಕೊಟ್ಟಿದ್ದಾರೆ. ಅಂಥದ್ದೆಲ್ಲ ಸಿನಿಮಾ ಬಂದಿದ್ದಾವೆ. ಯಾಕಂದ್ರೆ ಕತೆ ಓದಕ್ಕೆ ಈಗಿನ ಜನರೇಷನ್ ಆಗೋದಿಲ್ಲ, ಓದೋಕ್ಕಾಗಲ್ಲ. ನಾವೆಲ್ಲ ಈಗ ನೋಡ್ರಿ 9:30 ಆಗ್ತೀವಿ, ಒಂದು ಅಂಗಡಿಗೆ ಹೋಗ್ಬೇಕಂತ ವಿಚಾರ ಮಾಡ್ತೀವಿ ನಾವು ಸಂದರ್ಭದಲ್ಲಿ. ಈಗೆಲ್ಲ ಇದ್ದಾಗ ಅಂತ ಸಿನಿಮಾ ಬಂದಾಗ ಒಂದು 2 ತಾಸು ಅದಕ್ಕೆ ಸಮಯ ಅವಕಾಶ ಕೊಟ್ಟು ಅಂಥದ್ದು ನೋಡಿ ತಿಳ್ಕೊಂಡು ಅದನ್ನ ಆದರ್ಶವನ್ನು ಪಾಲಿಸಬೇಕಾಗಿ ನಾನು ತಮ್ಮೆಲ್ಲರಿಗೂ ವಿನಂತಿ ಮಾಡಿ ನನ್ನ ಎರಡು ಮಾತನ್ನು ನಾನು ಇಲ್ಲಿಗೆ ವಿರಾಮ ಮಾಡ್ತೀನಿ.
ಧನ್ಯವಾದಗಳು ಸಿದ್ದಾಪ್ ಅವರೇ ನಿಮಗೆ. ಇವತ್ತು ಈಗ ಅದು ಚಹವಾ ಅಂತಂದು ಪಿಕ್ಚರ್ ಆದರೆ ನೀವು ನೋಡಿ ಸ್ವತಃ ನೋಡಿದ್ರೆ ನಿಮಗೆ ಎಷ್ಟು ರೊಚ್ಚ ಹೇಳ್ತೈತೆ ಅಂತಂದ್ರೆ, ನೀವು ಸ್ವತಃ ನಾನು ಕುತ್ಕೊಂಡಲ್ಲೇ ನನ್ನ ಮೈಕೈ ಕೂದಲೆದ್ದವು ಆ ಪಿಕ್ಚರ್ ನೋಡಿದಾಗ ಅಷ್ಟು ರೊಚ್ಚ ಹೇಳ್ತೈತೆ ನಮಗೆ. ಯಾಕಂದ್ರೆ ಇವತ್ತಿರೋ ಮುಸ್ಲಿಮ್ಸ್ ಏನು 90% ಮುಸ್ಲಿಮ್ಸೇ ಅಲ್ಲ, ಅವರು ಎಲ್ಲ ಹಿಂದೂಗಳೇ ಕನ್ವರ್ಟ್ ಆಯ್ತು. ಎಲ್ಲ ಆ ಹೆಣ್ಮಕ್ಳಿಗೆ ಕೊಡೋ ಹಿಂಸೆಗೆ ಅವರು ಆ ಪದ್ಧತಿ ಬದಲಾಯಿಸ್ಬೇಕಾಯ್ತು. ಹೆಣ್ಮಕ್ಳಿಗೆ ತನ್ನ ಗಂಡನ ಮುಂದೆನೆ ತನ್ನ ಮುಂದೆನೆ ಹೆಂಡತಿಗೆ ಬಲಾತ್ಕಾರ ಅಂತಂದ್ರೆ ಅವನು ಏನು ಮಾಡ್ಬೇಕು? ಅವನು ಅನಾವಶ್ಯಕ ಅನಿವಾರ್ಯವಾಗಿ ತಮ್ಮ ಮುಸ್ಲಿಂ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ಇವತ್ತಿರೋ 90% ಮುಸ್ಲಿಮ್ಸೇ ಅಲ್ಲ, ಹಿಂದೂಗಳು. ಅದಕ್ಕೆ ಇದು ಮುಂದೆ ಮುಂದೆ ಇಂಥವೆಲ್ಲ ಘಟನೆಗಳು ನಡೀಬಾರ್ದು. ಈಗ ನಾವು ನಮ್ಮ ಸಂಪ್ರದಾಯಗಳಲ್ಲಿ ನಮ್ಮ ಮಕ್ಕಳನ್ನ ನಾವು ಹೆಂಗ್ ಬೆಳೆಸ್ತಾ ಇದ್ದೇವೆ ಅಂತಂದ್ರೆ, ಕುಂಕುಮ ಹಚ್ಕೊಳಕ್ಕೆ ನಮ್ಮ ಹೆಣ್ಮಕ್ಳಿಗೆ ಕುಂಕುಮ ಹಚ್ಕೊಳಕ್ಕೆ ಆಗ್ತಿಲ್ಲ. ಒಂದು ಇಟಿ ಇಟಿ ಕಡ್ಡಿ ಚುಕ್ಕಿ ಇಟ್ಕೊಂಡು ಅಡ್ಡಾಡ್ತಾರೆ. ಯಾಕೆ ನಿಮಗೇನು ಹೆದರಿಕೆ ಐತಾ ಕುಂಕುಮ ಹಚ್ಕೊಂಡು ಅಡ್ಡಾಡಕ್ಕೆ? ಬಳೆ ಹಾಕೊಂಡು ಅಡ್ಡಾಡಕ್ಕೆ ಇದೈತಾ? ಬಳೆ ಹಾಕೊಂಡು ಅಡ್ಡಾಡಕ್ಕೂ ಅವ್ರಿಗೆ ಮುಜುಗರ ಅನ್ನೋದಾದ್ರೆ, ನಮ್ಮ ಸಂಪ್ರದಾಯ ಬಿಟ್ಟು ನಾವು ಮೊದಲು ನಮ್ಮ ತಂದೆ ತಾಯಿ ಫೌಂಡೇಶನ್ ಆಗ್ಬೇಕು ಇಲ್ಲಿ ಕೆಳಗಡೆಗೆ. ನಾವೇ ನಮ್ಮ ಮಕ್ಕಳಿಗೆ ಬಳೆ ಹಾಕೋಬೇಕು, ಕುಂಕುಮ ಹಚ್ಕೋಬೇಕು, ಈ ಸಂಪ್ರದಾಯ ಓದ್ಬೇಕು, ಶ್ಲೋಕಗಳನ್ನ ಹೇಳ್ಕೊಡ್ಬೇಕು, ಪರಮೇಶ್ವರನ ಶ್ಲೋಕಗಳು, ಇದು ಗೀತೋಪದೇಶಗಳು, ಇದು ಏನೈತಲ್ಲ ಭಗವದ್ಗೀತೆ ಎಷ್ಟೋ ಜನ ಹುಡುಗರಿಗೆ ಗೊತ್ತೇ ಇಲ್ಲ. ಮುಸ್ಲಿಮ್ಸ್ ಹುಡುಗರಿಗೆ ಹೋಗಿ ಕೇಳ್ರಿ, ಕುರಾನ್ ಬಗ್ಗೆ ಲೈನ್ ಹೇಳ್ತಾರೆ ಅವರು. ಅವ್ರ ಸಂಪ್ರದಾಯ ಬುರ್ಕಾ ಹಾಕೊಂಡು ಅಡ್ಡಾಡೋದು ಅವ್ರು ಇಲ್ಲಿವರೆಗೂ ಬಿಟ್ಟಿಲ್ಲ. ನಮ್ಮ ಸಂಪ್ರದಾಯದಲ್ಲಿ ನಮ್ಮ ಸಂಪ್ರದಾಯ ಎಲ್ಲ ಬಿಟ್ಟೇ ಬಿಟ್ಟಾರೆ. ಎಲ್ಲ ಇಟಿ ಇಟಿ ಚುಕ್ಕಿ ಹಾಕೊಂಡು ಅಡ್ಡಾಡ್ತಾರೆ, ಬಳೆ ಹಾಕೊಂಡು ಅಡ್ಡಾಡಲ್ಲ. ಈ ಸಂಪ್ರದಾಯ ನೀವು ಎಲ್ಲಿವರೆಗೂ ನೀವು ನಮ್ಮನ್ನ ನಾವೇ ಗೊತ್ತಿರಲಿಲ್ಲ ಅಂತಂದ್ರೆ ಇನ್ನೊಬ್ರು ಏನ್ರಿ ನಮಗೆ ಬೆಲೆ ಕೊಡ್ತಾರೆ? ನಮ್ಮ ಮನೆಯವರಿಗೆ ನಾವೇ ಬೆಲೆ ಕೊಡೋದು ನಾವು ಕಲಿಸ್ಲಿಲ್ಲ ಅಂತಂದ್ರೆ ಇನ್ನೊಬ್ರು ಏನ್ ನಮಗೆ ಬೆಲೆ ಕೊಡ್ತಾರೆ? ಬೇರೆ ನೋಡ್ರಿ, ಈಗ ಮಹಾಕುಂಭಮೇಳ ನಡೀತಾ ಇದೆ, ದೇಶ ವಿದೇಶದಿಂದ ಬೇರೆ ಬೇರೆ ಸಮಾಜದ ಜನ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಎಲ್ಲ ಬಂದು ಅಲ್ಲಿ ಮೂರು ನದಿ ಸೇರ್ತಕ್ಕಂಥ ಸ್ಥಳದಲ್ಲಿ ಬಂದು ಸ್ನಾನ ಮಾಡ್ತಾರೆ. ಯಾಕ್ರಿ ಅವ್ರು ಯಾಕ್ರಿ ಮಾಡ್ತಾರೆ? ನಮ್ದು ಅವ್ರಿಗಿರೋದು ಎಷ್ಟೋ ಸಾವಿರಾರು ಕಿಲೋಮೀಟರ್ ದೂರದಿಂದ ಬಂದು ನಮ್ಮ ದೇಶದಲ್ಲಿ ಬಂದು ಅಲ್ಲಿ ಸಂಗಮ ಸ್ಥಳದಲ್ಲಿ ಸ್ನಾನ ಮಾಡ್ಬೇಕು ಅಂತಂದ್ರೆ ಯಾಕೆ ಮಾಡ್ಬೇಕು ಅವರು? ಅವ್ರಿಗೆ ಗೊತ್ತಿದೆ, ಹಿಂದೂ ಸಮಾಜದ ಬೆಲೆ ಗೊತ್ತಿದೆ, ನಮಗೆ ಗೊತ್ತಿಲ್ಲ. ನಾವು ಈ ಹುಟ್ಟಿದ ಜಾಗದಾಗ ನಮಗೆ ಗೊತ್ತಿಲ್ಲ ನಮ್ಮ ಮನೇದು ಏನು ಇದು ಬೆಲೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಇನ್ನೊಬ್ರಿಗೆ ಗೊತ್ತೈತೆ ನಮ್ಮ ಮನೇದು ಏನೈತೆ ಅಂತಂದೇಳಿ. ಅದಕ್ಕೆ ನಮ್ಮ ಮನೆ ಒಳಗಿನ ಮುಂಚೆ ನಮ್ಮ ಬೀಜಗಳನ್ನ ಸರಿಯಾಗಿ ರಕ್ಷಣೆ ಕೊಟ್ಟು ನಮ್ಮ ಸಮಾಜನ ನಮ್ಮ ಏನೈತಿ ಅದನ್ನ ನಮ್ಮ ಸಮಾಜದ ಶಿಕ್ಷಣ ಅದನ್ನ ತಿಳಿಸ್ತಾ ಬೆಳೆಸ್ತಾ ಹೋಗ್ಬೇಕು ಹೊರತು ಇನ್ನೊಬ್ಬರನ್ನ ಬೀಜನ ತಗೊಂಬಂದು ನಮ್ಮ ಮನೆಯೊಳಗೆ ಬಿತ್ತಿ ದೊಡ್ಡ ಮಾಡಿ ನಮ್ಮ ಮನೇನ ಬೆಳೆಸೋ ಪ್ರಯತ್ನ ಮಾಡಬಾರ್ದು. ಆದ್ರಿಂದ ಮುಂದೆ ಈ ಘಟನೆಗಳು ನಡೀದಂಗೆ ಸಾಧ್ಯವಾದಷ್ಟು ಮನೆಯಲ್ಲಿ ಈ ಸಂಪ್ರದಾಯ, ನಮ್ಮ ಸಂಪ್ರದಾಯವನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ರಿ. ಹಾಗೆ ನಮ್ಮ ದೈವ ಮಂಡಳಿ ಇದು ತರುಣ ಮಂಡಳಿ ಅಧ್ಯಕ್ಷರಾದಂತಹ ವಿನಾಯಕ್ ಚಿಕ್ಕರೆ ಅವರು ಒಂದು ನಾಲ್ಕು ಮಾತು ಮಾತಾಡಬೇಕು ಅಂತ ಕೇಳ್ಬೋದು.